Fire fire ಗುರು, ಫೈರು, ಸೀರಿಯಸ್ಲಿ ಫೈರು ಗುರು.
Five ಮೂವಿನಾ? ನಮ್ಮ ಪ್ರಶಾಂತ್ ನೀಲ್ ಅವ್ರದ್ದು ಡೈರೆಕ್ಷನ್ನು.
ಪ್ರಶಾಂತ್ ನೀಲ್ ಮಾತ್ರ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಹಾಂ
ಯಪ್ಪ, ಈ ರೇಂಜಿಗೆ ಅಂದರೆ ತೆಲುಗು ಹೋಗಿದ್ದಾರೆ ಅಂತಲ್ಲ, ಬಟ್ ಕನ್ನಡನ ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬಿಡ್ತಾರೆ ಪಕ್ಕಾ ಗುರು.
ಹ್ಞೂ ಹಾಂ ಬೇರೆ ಲೆವೆಲ್ ತೊಗೊಂಡೋಗ್ತಾರಾ? ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸೂಪರಾ?
Super.
ಹೇಗಿದೆ
Kindly request you to watch the movie.
<laughs> Yash ಅವ್ರಿಲ್ವಾ?
Yash ಅವರಿಲ್ಲ, ಯಶ್ ಅವರಿಲ್ಲ, ಸೂಪರ್.
ಫಸ್ಟ್ ಹಾಫ್ ಏಳು ನಿಮಿಷ, ಇಂಟ್ರೋಲ್ಗೆ ಎಂಟು ನಿಮಿಷ, ಹದಿನೈದು ನಿಮಿಷ ಆ್ಯಡ್ಸು.
ಹಾಂ, ಹದಿನೈದು ನಿಮಿಷ.
ಯಾ ಯಾ ಪೈಸಾ ವಸೂಲ್ ಸರ್.
ಪೈಸಾ ವಸೂಲ್ ಮೂವಿನಾ? ಓಕೆ ಓಕೆ ಹಾಂ ಓಕೆ.
ಜೈ ರೆಬಲ್ ಸ್ಟಾರ್.
ಡೈರೆಕ್ಷನ್ ಅದೇ ಪ್ರೌಡ್ ಆಫ್ ಕರ್ನಾಟಕ, ಇನ್ನೂ ಏನು ಹೇಳಿ.
ನಮ್ಮ ಯಶ್ ಬಾಸ್ ಏನಾದ್ರು ಇದ್ದಾರಾ?
ಇಲ್ಲ ಸರ್, ಅದೆಲ್ಲ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಯಶ್ ಬಾಸ್ ಇಲ್ವಾ? Okay okay.
Just
ಓ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಇವತ್ತು Salaar movie first day first show review ಕೇಳೋಕ್ಕೆ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಥಿಯೇಟ್ರಲ್ಲಿ. ಅದು ಫಸ್ಟು ನನ್ನ ಈ ಮೂವಿ ರಿವ್ಯೂ, ಆಡಿಯನ್ಸ್ ರಿವ್ಯೂ ಯಾವ ಥರ ಇರುತ್ತೆ, ಮೂವಿ ಹೇಗಿದೆ, ಎಕ್ಸ್ಪೆಕ್ಟೇಷನ್ ಎಲ್ಲ ರೀಚ್ ಆಗಿದೆಯಾ ಇಲ್ವಾ ಅಂತ ಕೇಳೋಣ. ಸೊ ಬನ್ನಿ, ಐದು ಗಂಟೆ ಶೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಇನ್ನೇನು ಸಿನಿಮಾ ಮುಗಿತಾ ಬರ್ತಾ ಇದೆ ಏಳುವರೆಗೆ. ಸೊ ಆಡಿಯನ್ಸ್ ಹತ್ರ ಕೇಳೋಣ ಮೂವಿ ಆಗಿದೆ ಅಂತ. Salaar first day first show review ಬನ್ನಿ ನೋಡೋಣ. ಸೊ ಹೌಸ್ಫುಲ್ ಆಗಿದೆ, ಎಲ್ಲ ಒಳಗಡೆ ಇದ್ದಾರೆ. ಈಗ ಈಚೆ ಬಂದಮೇಲೆ ಅವ್ರ ಹತ್ರನೇ ಕೇಳೋಣ ಮೂವಿ ಆಗಿದೆ ಅಂತ. ನೋಡೋಣ ಬನ್ನಿ. ಸಲಾರು ತುಂಬ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು, ನಮ್ಮ ಕನ್ನಡ ಡೈರೆಕ್ಟ್ರು ಪ್ರಶಾಂತ್ ನೀಲು, ಕನ್ನಡ ಟೀಮೇ ಇದೆ, ಕೆ ಜಿ ಎಫ್ ಟೀಮ್ ಇದೆ. ವಿಚಾರಿಸೋಣ ಬನ್ನಿ ಯಾವ ರೀತಿ ಮೂವಿ ಇರುತ್ತೆ ಅಂತ. ಯಪ್ಪ, ಮೂವಿ ಯಾವಾಗ ಮುಗಿಯುತ್ತೆ ಅಂತ ಇಲ್ಲಿ ಒಳಗಡೆ ಇರೋರನ್ನ ಕೇಳೋಣ ಬನ್ನಿ, ಯಾವಾಗ ಮುಗಿಬೋದು ಸರ್? ಮೂವಿ ಎಷ್ಟೊತ್ತಿಗೆ ಮುಗಿಯುತ್ತಿದ್ದು?
ಎಂಟು ಎಂಟು ಕಾಲು.
ಎಂಟು ಕಾಲ್ಗೆ. ಎಷ್ಟು ಎಷ್ಟೊತ್ತಿಗೆ ಸ್ಟಾರ್ಟ್ ಆಗಿರೋದು?
ಐದು ಗಂಟೆಗೆ.
ಐದು ಗಂಟೆಗಾ? ಏನು ಎರಡು ಮುಕ್ಕಾಲು ಅವರ?
ಪಿಕ್ಚರ್ ಎರಡು ಅವರ್ ಐವತ್ತು ನಿಮಿಷ.
ಹೌದಾ? ಹಾಂ
ಹತ್ತು ನಿಮಿಷ ಎಲ್ಲಿ?
ಯಪ್ಪ, ಒಳಗಡೆ ಅಂತೂ ಒಳ್ಳೆ ಭಯಂಕರ ಸೌಂಡ್ ಬರ್ತಾ ಇದೆ, ಫುಲ್ಲು ಡಾಮ್ ಡೂಮ್ ಅಂತ ಕೆ ಜಿ ಎಫ್ ಟೀಮ್ ಥರನೇ ಆಗಿತ್ತು.
ಮೂವಿ ಸೂಪರ್ ಆಗಿತ್ತು ಸರ್.
ಅಂದರೆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆಯಾ?
ಪ್ರಭಾಸ್ ಎಕ್ಸ್ಪೆಕ್ಟೇಷನ್ ತುಂಬ ರೀಚ್ ಆಗಿದೆ. ಪ್ರಭಾಸ್ ಸರ್ಗೆ come back.
ಹಾಂ ಹಾಂ direction ಹೇಗಿದೆ?
Prashanth Neel proud of Karnataka. ಹಾಂ,
ಡೈರೆಕ್ಷನ್ ಮೂವಿ ಆಗಿತ್ತು ಚೆನ್ನಾಗಿದೆಯಾ ಸರ್?
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಮೂವಿ ಆಗಿದೆ, ಚೆನ್ನಾಗಿದೆಯಾ? ಆಗಿದೆ, ಚೆನ್ನಾಗಿದೆಯಾ? ಪೈಸಾ ವಸೂಲಾ? ಪೈಸಾ ವಸೂಲು. ಬ್ರೋ ಮೂವಿ ಚೆನ್ನಾಗಿದೆಯಾ?
ಸೂಪರ್
ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ movie?
bro, fantastic, mind blowing, extraordinary bro.
ಹಾಂ, ಪೈಸಾ ವಸೂಲ್ ಮೂವಿನಾ?
Paisa ವಸೂಲೆಲ್ಲ bro, ಅದಕ್ಕೆ ಬಾಪ್.
ನಮ್ಮ ಯಶ್ ಬಾಸ್ ಏನಾದ್ರು ಯಶ್ ಅವರಿಲ್ಲ. ಡೈರೆಕ್ಷನ್ ಆಗಿದೆ,
Direction, choreography, cinematography next level bro.
ಹಾಂ ಎಲ್ಲ ಚೆನ್ನಾಗಿದೆಯಾ? ಓಕೆ, ಎಲ್ಲರೂ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೋದಾ?
ಫ್ಯಾಮಿಲಿ ಆಡಿಯನ್ಸ್ ಅಲ್ಲ ಬ್ರೋ, ಫ್ಯಾಮಿಲಿನೇ ತಗೊಂಬಂದು ನೋಡು.
ಹಾಂ, okay bro, thanks. Okay bro, movie super.
super ಆಗಿದೆ,
Okay, ಹೇಗಿದೆ?
ಸೂಪರ್ ಆಗಿದೆ ಮೂವಿ, ಎಕ್ಸಲೆಂಟ್, ವಂಡರ್ಫುಲ್ ಆಗಿದೆ.
ಹಾಂ, ಡೈರೆಕ್ಷನ್ ಹೇಗಿದೆ ಪ್ರಶಾಂತ್ ನೀಲ್ ಅವ್ರದ್ದು?
ಅದು ಹೇಳಕ್ ಬರಕಿಲ್ಲ, ಓ ನೋ ವರ್ಡ್ಸ್, ಓನ್ಲಿ ಸೂಪರ್ ಆಗಿದೆ ಮೂವಿ ಸರ್.
ನಾವೇ ನಾವೇ ನೋಡ್ಬೇಕಾ? ಯಶ್ ಅವ್ರು ಇದ್ದಾರಾ? ಯಶ್ ಯಶ್ ನೋಡ್ಬೋದಲ್ಲ?
ಇದೆ ಮೂವಿ ಅಣ್ಣ, ಸಖತ್ತಾಗಿದೆ.
ಓಕೆ, ಹಾಂ ಹಾಂ ಓಕೆ ಓಕೆ.
ಎಷ್ಟಾದ್ರೂ ನೋಡಿ ಬೇಜಾರಾಗಲ್ಲ, ಎರಡು ಮೂರು ಸತಿ ನೋಡಿ ಬೇಜಾರಾಗಲ್ಲ, ಸಖತ್ತಾಗಿದೆ ಮೂವಿ.
ಬ್ರೋ ಮೂವಿ ಆಗಿದೆ?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆಯಾ ಮೇಡಮ್? ಮೂವಿ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹೇಗಿದೆ? ಚೆನ್ನಾಗಿದೆಯಾ ಸರ್? ಮೂವಿ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಮ್ಮ ಇವರು ಪ್ರಶಾಂತ್ ನೀಲ್ ಅವ್ರದ್ದು ಡೈರೆಕ್ಷನ್
ಡೈರೆಕ್ಷನ್ ಮಸ್ತಾಗಿದೆ ಸರ್, ಸೂಪರ್.
ಚೆನ್ನಾಗಿ ಬಂದಿದೆಯಾ? ಅಂದರೆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆಯಾ?
ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ, ಒಳ್ಳೆ ಎಲಿವೇಶನ್ ಸೀನ್ಸ್ ಇದೆ, ಮಸ್ತಾಗಿದೆ.
ಹಾಂ, ಪೈಸಾ ವಸೂಲಾ? ಪೈಸಾ ವಸೂಲಾ?
ಪೈಸಾ ವಸೂಲು.
Okay <laughs> okay bro, movie
Part two waiting.
ಚೆನ್ನಾಗಿದೆ ಬ್ರೋ.
ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಸರ್? ಮೂವಿ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
Sir movie ಚೆನ್ನಾಗಿದೆಯಾ?
Super bro, super bro.
ಪೈಸಾ ವಸೂಲ್ ಮೂವಿನಾ? ಪೈಸಾ ವಸೂಲಾ?
Paisa vasool.
Fire fire ಹೋಗೋರು ಸೂಪರ್ ಆಗಿದೆಯಾ?
ಮ್ಯೂಸಿಕ್ ಎಲ್ಲ ಸೂಪರ್ ಆಗಿದೆ. ಸೆಕೆಂಡ್ ಪಾರ್ಟ್ ನಿಜವಾಗ್ಲೂ ಕಾಯ್ತಾ ಇದೀವಿ, ಸೂಪರ್ ಆಗಿದೆ.
ಕಾಯ್ತಾ ಇದ್ದೀರಾ? ಹೇಗಿದೆ ಬ್ರೋ ಮೂವಿ?
ಚೆನ್ನಾಗೈತೆ.
ಚೆನ್ನಾಗಿದೆಯಾ? Prabhas come back come back ಒಟ್ಟಿಗಿದೆ. ಚೆನ್ನಾಗಿದೆಯಾ? ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಡೈರೆಕ್ಷನ್ ಇಷ್ಟ ಆಯ್ತಾ?
ಹ್ಞೂ, ಇಷ್ಟ ಆಯಿತು ಸರ್.
ಏನು ಇಷ್ಟ ಆಯ್ತು ಮೂವಿಲಿ?
ಫೈಟು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ
ಅವರು ಪ್ರಭಾಸ್ ಅಂದರೆ ಅಭಿಮಾನಿ.
ಹಾಂ ಹ್ಞೂ ಓಕೆ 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 ಸ್ವಲ್ಪ ಮೂವಿ ಪೈಸಾ ವಸೂಲಾ?
ಚೆನ್ನಾಗಿದೆ ಫೈಟು.
ಓಕೆ. ಡೈರೆಕ್ಷನ್ ಎಲ್ಲ ಡೈರೆಕ್ಷನ್ ಹೇಗಿದೆ?
ಹಾಂ, ಡೈರೆಕ್ಷನ್ ಎಕ್ಸಲೆಂಟ್ ಇದೆ ಅಣ್ಣ.
ಮ್ಯೂಸಿಕ್ ಎಲ್ಲ ಸ್ಟೋರಿ ಎಲ್ಲ ಚೆನ್ನಾಗಿ ಬಂದಿದೆಯಾ?
ಮ್ಯೂಸಿಕ್ ಎಕ್ಸಲೆಂಟ್, ಪಕ್ ಎಲಿವೇಶನ್ ಎಲ್ಲ ಸೂಪರ್ ಇದೆ.
ಸೊ ಪಾರ್ಟ್ ಟೂಗೆ ವೆಯ್ಟಿಂಗಾ?
Waiting, full waiting. ಪಕ್ಕ
ಎಕ್ಸ್ಪೆಕ್ಟೇಷನ್ ಅಂದರೆ ಪೈಸಾ ವಸೂಲ್ ಮೂವಿನಾ?
ಪಕ್ಕ ಟೂ ತೌಸಂಡ್ ಕ್ರೋರ್ಸ್.
ಓ ಹೌದಾ?
ಹಾಂ ಹಾಂ.
Okay okay, thank you bro. ಯಾ ಹೇಗಿದೆ ಡೈರೆಕ್ಷನ್ ಎಲ್ಲ?
ಸಖತ್ತಾಗಿದೆ ಬ್ರೋ, ಮಸ್ತ್ ಡೈರೆಕ್ಷನ್, ಆಕ್ಷನ್ ಸೀನ್ಸ್ ಎಲ್ಲ ಬ್ಯೂಟಿಫುಲ್.
ಎಲ್ಲ ಚೆನ್ನಾಗಿದೆಯಾ? ಹೇಗಿದೆ ನಮ್ಮ ಕನ್ನಡ ಟೀಮೇ ಮಾಡಿರೋದು, ಸೂಪರ್ ಆಗಿದೆಯಾ?
ಪ್ರಭಾಸ್ ಪ್ರಭಾಸ್ ಹಾ Super ಆಗಿದೆ, ಸೂಪರ್.
K G F team. ಹೌದಾ? Okay bro, thanks thanks.
Prabhas Prabhas ಮತ್ತೆ ಅವನಿಗೆ ಬ್ಯಾಕ್ ಇವಾಗ.
Back come back movie.
Yes, come back.
So audience ಹೇಳೋ ಪ್ರಕಾರ ಮೂವಿ ಮಾತ್ರ ಸೂಪರ್ ಆಗಿದೆ ಅಂತಿದ್ದಾರೆ ಎಲ್ಲ. ಅಂದರೆ ಅವರು ಎಕ್ಸ್ಪೆಕ್ಟೇಷನ್ ಏನಿತ್ತು ಅದು ರೀಚ್ ಆಗಿದೆ ಅಂತಿದ್ದಾರೆ. ಸೊ ಎಲ್ಲರೂ ಪಾರ್ಟ್ ಟು ವೆಯ್ಟಿಂಗ್ ಮಾಡ್ತಿದ್ದಾರೆ. ಸೊ ನಾವು ಇನ್ನೂ ಟಿಕೆಟ್ ಸಿಕ್ಕಿಲ್ಲ, ನೋಡಬೇಕು. ನೆಕ್ಸ್ಟು ಕನ್ನಡ ಶೋಗೆ ಹೋಗ್ತೀನಿ ನಾನು. ಸೊ ಜೈ ಕರ್ನಾಟಕ ಮತ್ತೆ ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಜೈ.